6 ತಿಂಗಳ ಹೊತ್ತಾಗೇತಿ ಮಾರಿ ನೋಡಿಲ್ಲ, ಹೊರಗ ಬಾ ಏ ನಿಂಗೆ ಹೊರಗ ಬಾ, ಮಾರಿ ತೋರಿಸಬಾ ಏ ನಿಂಗೆ ಮಾರಿ ತೋರಿಸಬಾ. ಅಲ್ರಿ, ಈ ಡಾಕ್ಟರ್ ಕೋರ್ಸ್ ಮುಗಿಸ್ಕೊಂಡ ಊರಿಗೆ ಬಂದ್ರ ಊರಾಗ ಒಂದು ಪೇಷಂಟ್ ಇಲ್ರಿ. ಈ ಇಂಜೆಕ್ಷನ್ ಹಿಂದಕ ಮುಂದಕ ಹಿಂದಕ ಮುಂದಕ ಮಾಡಿ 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 ಸಾಕಾಗಿ ಹೋಗೈತ್ರಿ ಈ ಜೀವನ. ಈಗ ಮುಂದಿನ ಊರಿಗೆ ಹೋದ್ರ ಅಲ್ಲಾದ್ರೂ ಪೇಷಂಟ್ ಸಿಗ್ಬೋದು ತಡ್ರಿ. ಈಗ ಹೋಗಿ ಬರ್ತೇವಂತ ಒಂದಿಟ್ಟ ಮುಂದಿನ ಊರಿಗೆ ಹೋಗಿ ಪೇಷಂಟ್ ನೋಡ್ಕೊಂಡ್ ಬರ್ತೇವಂತ.
ಕನಸಲ್ಲೂ ನೀನೆ, ಮನಸ್ಸಲ್ಲೂ ನೀನೆ, ಎಲ್ಲೆಲ್ಲೂ ನೀ ಕಾಣುವೆ, ನನ್ನಲ್ಲಿ ತುಂಬಿರುವೆ, ನನ್ನಲ್ಲಿ ತುಂಬಿರುವೆ. ನೈನೋ ಮೇ ಸಪನಾ ಸಪನೋ ಮೇ ಸಜನಿ, ಸಜನಿ ಪೇ ದಿಲ್ ಆ ಗಯಾ, कि ಸಜನಿ ಪೇ ದಿಲ್ ಆ ಗಯಾ, कि ಸಜನಿ ಪೇ ದಿಲ್ ಆ ಗಯಾ.
ಬಾರ ಹುಡುಗಿ ಹುಬ್ಳಿ ಧಾರವಾಡ ನೋಡಾಕ, ಬಂಡವಾಳ ಲಾಡ್ಜ್ನ್ಯಾಗ ವಸ್ತಿ ಮಾಡಾಕ. ಬಾರ ಹುಡುಗಿ ಹುಬ್ಳಿ ಧಾರವಾಡ ನೋಡಾಕ, ಬಂಡವಾಳ ಲಾಡ್ಜ್ನ್ಯಾಗ ವಸ್ತಿ ಮಾಡಾಕ.
ಬಂದು ಕುಳೇನ ಲಾಜ್ನಾಗ ವಸ್ತಿ ಮಾಡೋಣಂತ ಅವನು. ಹಗರಿಲ್ಲ ಇವನ ಅನಿಮಿ. ಹೋದ ವರ್ಷದಿಂದ ಇದ್ರಾಗ PhD ಮುಗಿಸ್ದಂಗೆ ಕಾಣಿಸ್ತತಿ ನೀನು ಅಲ್ಲ. ಹತ್ತೈತಿ ತಂಡಿ ತಗಿ ನಿನ್ನ ಗುಂಡಿ, ಎಷ್ಟೈತ ಹುಡುಗ ನಿನ್ನ ತಿಂಡಿ, ಬಾಯಾಗ ಇಡ್ತೀನಿ ಉಂಡಿ. ಬಾಬಾ.
ಹೋಯ್ತಾ ಯವ್ವ ನನ್ನ ಸೊಂಟ.
ಅಯ್ಯೋ ಯಪ್ಪ ನನ್ನ ಸೊಂಟು, ಅಯ್ಯೋ ನನ್ನ ಟ್ಯೂಬ್ ಹೋಯ್ತು ಯಪ್ಪ, ಕಿಮ್ಮತ್ತಿನ ಟ್ಯೂಬ್.
ಯಾಲೇ ಯಾವಲೇ ಹುಡುಗ ಒಯ್ದೊಂದು ಯಾವ ಊರವಲೇ ನೀನು? ನಿನ್ನ ಕಣ್ಣಿನ ಡುಬ್ಬದ ಮೇಲೆ ಇಟ್ಕೊಂಡು ಅಡ್ಡಾಡಕತ್ತೀಯ ಹೆಂಗ?
ಏ ಯಾರೇ ನೀನ? ನಿನ್ನ ಕಣ್ಣಿಗಿನ ನೆತ್ತಿ ಮ್ಯಾಗದವನ, ಕಣ್ಣಿಗಿನ ಕಾಂತಾವನ ಇಲ್ಲ ನೋಡಿಲ್ಲ. ನನ್ನ ಕಿಮ್ಮತ್ತಿನ ಟ್ಯೂಬ್ ಹೊಡೆದೋಗೈತಿ. ಈ ಟ್ಯೂಬಿನ ರೊಕ್ಕ ಕೊಟ್ಟ ದಾಟ್ಬೇಕು ನೀ ಇವತ್ತ.
ಏಯ್ ನಿನ್ನ ಟೂಬಿನ ತುದಿಗೆ ಬೆಂಕಿ ಹತ್ಲಿ ನೋಡಲೆ, ನಿನ್ನ ಟೂಬಿನ ಬಡ್ದು ಹೊಡ್ತಕ್ಕ ನೋಡಿಲೆ, ಆ ಎಲ್ಲಿ ಬಡ್ದೈತಿ ನೋಡು ಆ ಜಾಗ ಹಂಗ ಭಗ್ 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 ಉರಿಯಾಕತೈತಿ. ನಾನು ಅಷ್ಟೂ ಅಲ್ಲ, ಸೊಂಟ ಭಾಳ ಬ್ಯಾನಿ ಆಗೈತಿ, ಮರ್ಯಾದಿಂದ ಸರಿ ಮಾಡಿಕೊಟ್ಟ ಹೋಗ್ಬೇಕೀಗ ನೀ.
ಅಲ್ಲ, ನಿನ್ನ ಸೊಂಟ ಅಷ್ಟೇ ಏನಾರ ಬ್ಯಾಣಿಗೈತ್, ಮತ್ತೇನಾರ ಬ್ಯಾಣಿಗ್ಯಾವ ನೋಡಿಲ್ಲ. ನಾನು ಕಾಲ್ ಕೆತ್ಯಾವು, ಕೈ ಕೆತ್ಯಾವು, ಒಟ್ಟೇನಾರ ಅಲ್ಲಿ ಇವತ್ ನನ್ನ ಟ್ಯೂಬಿನ ರೊಕ್ಕ ಕೊಟ್ಟ ದಾಟಬೇಕ ನೀನ.
ಯವ್ವ ಒಳ್ಳೆ ಪೇಚಿಗೆ ಬಿದ್ನಲ್ಲ ನಾನು ಅಂತೀನಿ ನಾನು. ಮೊನ್ನೆ ನೋಡಿದ್ರ ಆ ನಿಂಗನ್ ಜೊತೆಗೆ ಕುಸ್ತಿ ತೆಗೆದ್ಬಿಟ್ಟೆ. ಅವ ನೋಡ್ರಿ ಜಂಗಿ ಕುಸ್ತಿ ಆಡಕ ಬಂದ್ಬಿಟ್ಟಿದ್ದ ನನ್ನ ಜೊತೆಗೆ. ಬ್ಯಾಡ ರೀ, ಇವ ನೋಡಿದ್ರೆ ಇವತ್ತು ಇವ ಕುಸ್ತಿ ಆಡಕತ್ತಾನ. ಹಿಂಗೆಲ್ಲ ದಿನ ದಿನ ಒಬ್ಬೊಬ್ಬರನ್ನ ಎದುರು ಹಾಕೊಂಡ್ರೆ ಸರಿ ಆಗೋದಿಲ್ಲ. ಹಿಂಗಾರ ಮಾಡಿ ಒಂದು ಐಡಿಯಾ ಮಾಡ್ಬೇಕಲ್ಲ. ಡಾಕ್ಟ್ರ ರೀ, ಡಾಕ್ಟ್ರ, ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ರಾಜು ಅಂತೇಳಿ. ಅದನ್ ತೊಗೊಂಡ್ ನೀ ಏನ್ ಮಾಡಕ್ಕಿ? ಮೊದ್ಲು ನನ್ನ ರೊಕ್ಕ ಕೊಟ್ಟ ದಾಟ್ ನೀನ.
ರಾಜು ಮಾಮ.
ಹಾ, ಯಾರ ನಿನ್ನ ರಾಜು ಮಾಮ?
ಇನ್ಯಾರು? ಧೀರ ಶೂರ ನಾಲ್ಕು ಫೂಟಿನ ಸರ್ದಾರ.
ಭ್ರಮೆ.
ನೀನೇ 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 ರಾಜು ಮಾಮ. ನಿಮ್ಗ ಅಂದೆ.
ಮತ್ತ ನಿನ್ನ ಹೆಸರೇನು ಹೇಳ? ನನ್ನ ಅಮ್ಮಣ್ಣಿ.
ಅವ್ವ ಹೆಂಗೈತ್ ನೋಡ್ರಿ ನಮ್ಮ ಮಾಮ ಅನ್ನೋ ಮಂತ್ರ. ಮಾಮ ಅಂದ್ರೆ ಸಾಕ್ರಿ, ಯಾವ ಇರ್ಲಾರ್ದ ಕಿಶದನ್ ರೊಕ್ಕ ತೆಗೆದು ಕೊಟ್ಟು ಬಿಡ್ತಾನ. ಮಾಮ ಅನ್ನೋ ಶಬ್ದಕ್ಕಿರೋ ವ್ಯಾಲ್ಯೂ ಅಣ್ಣ ಅನ್ನೋದಕ್ಕಿಲ್ಲ ಇಲ್ಲ ಅಂತೀನಿ ನಾನು. ಭಾರಿ ಐತ್ರಿ. ಹೆಂಗಾರ ಯಾಕೆ ಆಗೋಲ್ದಕ್ರಿ ಮಾಮ ಅಂತಂದೆ. ಇವ ಬೇಷಾತು. ನನ್ನ ಹೆಸರು ನಿಂಗಿ ಅಂತ. ದಿನಾ ನಾನು ಹೂ ಮಾರ್ತೀನಿ, ಹೂ ಮಾರೋ ನಿಂಗಿ ಅಂತ ನನ್ನ ಹೆಸರು.
ಪುಂಗಿ ನೋಡಿರೇನ್ರಿ? ಪುಂಗಿ ನೋಡಿರೇನ್ರಿ?
ಹೂಮಾರು ಅಮ್ಮಣ್ಣಿ ನೀನಾನ? ಹಾ, ಹೂಮಾರು ಅಮ್ಮಣ್ಣಿ ಭಾಳ ಜ್ಯೂಟಿ ಐತಿ, ಸ್ವಲ್ಪ ತಡಿವಿ, ಮಜಾ ತಗೊಳನ್ ತಡ್ರಿ.
ಏನ ಏನಂದೆ?
ಮಜಾ ಮಜಾ.
ಎತ್ತಬೇಕಂದೆ. ಅಯ್ಯೋ ನಿನ್ನ ಕಿಸಬಾಯಿ ಒಯ್ದಂದ. ಹೋಗ್ಲಿ ಬಿಡ, ಏನ ಡಾಕ್ಟರ್ ಅಂತ ಸುಮ್ಮನಿದ್ದೆ ಅಂದ್ರ ಎತ್ತು ಎತ್ತಂತ ಬುಡಕ ಕೈ ಹಾಕಕತ್ತಿಯಲ್ಲ ನೀನ. ಆ ಯಾಕ ಜ್ವರ ಗಿರ ಬಂದವ ಹೆಂಗ?
ನಂಗೆ ಯಾಕೆ ಬರ್ತಾವ ಜ್ವರ? ನಮ್ಮಂತ ಹುಡುಗರು ನೋಡಿದ ತಕ್ಷಣ ನಿನಗ್ ಬರ್ತಾವ ಜ್ವರ.
ಆ ಬರ್ತಾವ ಜ್ವರ. ಹೆಂಗಸರ್ ನೋಡಿದ ಕೂಡ ಒಳ್ಳೆ ಹೋರಿ ಹೋರಿ ಮಾಡ್ದಂಗ ಮಾಡಕತ್ತಿಯಲ್ಲ, ಯಾಕ ಹೋರಿದೀನು ಉಚ್ಚಿ ಕುಡ್ದಿಯ?
ನಾವು ಹುಡುಗರು ಹಂಗಾರ ನಿಮ್ಮಂತ ಹುಡುಗ್ಯಾರ ನೋಡಿದ ಗುಟ್ಲೆ ನಮ್ಮ ಮೈಯಾಗ ಒಂದ್ ನಮೂನಿ ನಮೂನಿ ಅಕ್ಕೈತಿ.
ಒಂದ್ ನಮೂನೆ ಆಕತೆ. ಮಸಡಿ ನೋಡ್ರಿ, ಒಂದು ಮಸಡಿ ಮುದ್ಕೋದು ಮುದ್ದಿದ್ದಂಗ ಅದಾನ, ಮತ್ತ ಬಾಳ ಬಾಳ ಮಾತಾಡತಾನ. ನಾಯಿ ಕುನ್ನಿ ಅಂತವನ, ನಾಯಿ ಕುನ್ನಿ, ನಾಯಿ ಕುನ್ನಿ.
ಏಯ್ ಹೌದಾ? ಹೌದಾ? ನಿಮ್ಮಂತ ವಯಸ್ಸಿಗೆ ಬಂದು ಹುಡುಗ್ಯಾರ ನೋಡಿದ ಗುಟ್ಲೆ ನಮ್ಮ ಮೈಯಾಗ ಒಂದ್ ನಮೂನಿ ಅಕ್ಕೈತಿ.
ಹೌದಾ? ನಿಜನ ಆಕೈತೆ? ಆಕೈತ್ ಬಿಡು. ಈಗ ಏನ್ ಮಾಡ್ಬೇಕು? ಹೂ ತೋರ್ಸ್ಬೇಕಾ?
ಹೂವ ತೋರಿಸ್ ಮತ್ತ ಹೂವ.
ನಿನ್ ಗೊತ್ತಾಗ್ಲಿಲ್ಲಲ್ಲ? ಇಲ್ಲ ಐತ್ ನೋಡು. ಮಾಲ ಮಾತ್ರ ಪಕ್ಕ, ತೆಗಿ ರೊಕ್ಕ.
ಅಲ್ಲ, ಹೂವಿನ ಬುಟ್ಟಿ ಮ್ಯಾಲ ಅರಿಬಿ ಮುಚ್ಚಿ ಒಳಗ ಮಾಲ ಫ್ರೆಶ್ ಐತೋ ಏನೋ ಬಾಡೈತೋ ಅನ್ನೋದು ಹೆಂಗ್ ಗೊತ್ತಾಕೈತಿ?
ಮಾಲ ಮಾತ್ರ ಫ್ರೆಶ್, ಒಟ್ಟ ಅದ್ರ ಬಗ್ಗೆ ಅನುಮಾನ ಮೇಲೆ. ಪಕ್ಕ ಪಕ್ಕ ಮಾಲ್ ಪಕ್ಕ, ತೆಗಿ ರೊಕ್ಕ ತೆಗಿ.
ಅದ ಫ್ರೆಶ್ ಇದ್ರೆ ಏನಂತ?
ಕಿಸೆದಾಗ 10 ರೂಪಾಯಿ ಇಲ್ಲ ಅಂದ್ರೆ ಮಾತಿನ ದಿಮಾಕ್ ಮಾತ್ರ ಭಾಳ ಐತಿ.
ಹಂಗ್ಯಾಕ ನಮ್ಮ ಕಿಸೆದಾಗ 10 ರೂಪಾಯಿ ಇರ್ಲಿಕ್ಕಂದ್ರು ನಮ್ಮ ಮನಸ್ಸು ಭಾಳ ವಿಶಾಲವಾದದ್ದೈತಿ. ನಮ್ಮ ಶಿವಣ್ಣ ಗಡಿಬಿಡಿ ಅಳಿಯಾದೊಳಗ ಇಬ್ರು ಹುಡುಗ್ಯಾರನ್ನ ಲವ್ ಮಾಡಿದ್ದ. ಅದಕ್ಕ ಅವಂಗ ವರನಟ ಡಾಕ್ಟರ್ ರಾಜ್ಕುಮಾರ್ ಅವ್ರ ಮಗ ಕನ್ನಡದ ಕಣ್ಮಣಿ ಅಂತ ಬಿರುದುಗಳು ಕೊಟ್ಟು ಗೌರವಿಸ್ಯಾರ. ಹಂಗ ನಾವು ಬಿರುದು ತಗೊಳ್ಳೋ ಬೇಡ, ಅವ್ರಂಗ ನಟಿಸಿ ಕಲೆಯ ದೇವಿಯನ್ನ ಪೂಜಿಸೋಣ.
ಆದ್ರೂ ಏನನ್ನ ರಾಜಮಾಮ ನೀನು, ನಾವ್ ಎಷ್ಟೋ ಚಂದ ಮಾಡಿದ್ರು ಈ ಸಿನಿಮಾದವ್ರಕ್ಕಿಂತ ಈ ರಂಗಭೂಮಿ ಒಂದ್ ಹೆಜ್ಜೆ ಹಿಂದ ಬಿಡ.
ಹಂಗ ತಿಳ್ಕೊಬೇಡ, ನೀ ತಪ್ಪು ಮಾತಾಡ್ತಿ. ಯಾವಾಗ 19ನೇ ಶತಮಾನದಾಗ ಎಲ್ಲಿತ್ರಿ ಸಿನಿಮಾ? ಇದ್ದಿದ್ದ ರಂಗಭೂಮಿ. ರಂಗಭೂಮಿ ಸಿನಿಮಾ ಎರಡು ಬಾಬು ಬೆಹಣ ಅಂದ್ರ ಅಣ್ಣ ತಂಗಿ ಇದ್ದಂಗ,
ಹೌದು, ಮತ್ತೆ ಈ ಕಿರುತೆರೆಗೆ ಏನಂತಾರ?
ಅದು ಬೇಟ ಇದ್ದಂಗ. ಸಿನಿಮಾ ಮತ್ತ ರಂಗಭೂಮಿಗೆ ಮಗ ಇದ್ದಂಗ.
10 ಜಂಪರ್ ಮೇಲೆ ಬಂಪರ್, ಅಡ್ಡಿ ಇಲ್ಲ. ನೀನ ಕೈಯಾಗ 10 ಪೈಸೆ ಇಲ್ಲ ಅಂದ್ರೆ ಚಿಂತಿಲ್ಲ. ಈ ನಾಟಕ ಸಿನಿಮಾದ ಬಗ್ಗೆ ಬಹಳ ಚಂದ ತಿಳ್ಕೊಂಡು ಬಿಡ. ರೊಕ್ಕ ತಗೊಂಡು ಏನ ಮಾಡ ಮಾಡ್ತಿ, ಹಾಳಾಗೋ ಹೊಲ್ದಕ್ಕ. ಏನಪ್ಪ ಒಂದು ವಾರದಿಂದ ಅದ್ರಾಗು ನೀ ಇವತ್ತು ಇರ್ತಿ ಅಂದ ಮೇಲೆ ಇದು 3 ಫುಟ್, ಇದು 4 ಇಂಚ್. ಅಲ್ಲ, ನನಗಂತೂ ಮೈಯಾಗ ಒಟ್ಟ ಆರಾಮಿಲ್ದಂಗ ಆಗೈತಿ. ಪಟ್ನ ಒಂದು ಇಂಜೆಕ್ಷನ್.
ಹೌದಾ? ಹಂಗಂದ್ರ ಕೊಡಿಲಿ ಕೈ. ಏನು ಮೆತ್ತಗೈತ್ರಿ ಕೈ. ದಿನ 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 ಗಂಡಸರು ಕೈ ಮುಟ್ಟಿ ಮುಟ್ಟಿ ಜೀವನ ಸಾಕಾಗಿ ಹೋಗಿತ್ರಿ.
ಏ ರಾಜಮಾಮ, ನೀ ಒಂದ್ಸರಿ ಹೆಣ್ಮಕ್ಳ ಕೈ ಮುಟ್ಟೇ ಇಲ್ಲ.
ಇಲ್ಲ ನಿಂಗಿ, ಇವತ್ತು ನನಗೆ ಬಾಳೆಹಣ್ಣಿನ ವ್ಯಾಪಾರ ಇದ್ದಂಗ ನಿಂಗಿ, ಬಾಳೆಹಣ್ಣಿನ ವ್ಯಾಪಾರ
ಇವ ನಿನ್ನ ನೋಡಿದ್ರ ಗೊತ್ತಾಗತಿ, ಒಂದು ಸರಿನೂ ಹೆಣ್ಮಕ್ಳಿಗೆ ಇಂಜೆಕ್ಷನ್ ಮಾಡಿಲ್ಲ ಅಂತಂದು ಹೇಳಿ. ನೀ ಮಾಡೋದ ಮಾಡ್ತಿಪ್ಪ, ಸಮಾಧಾನವಾಗಿ ನಿಧಾನವಾಗಿ ಅವಸರ ಮಾಡ್ಲಾರ್ದಂಗ ಮಾಡು ಇಂಜೆಕ್ಷನ್.
ನಿಂಗಿ. ಮೊದ ಮೊದಲ ಸ್ವಲ್ಪ ತ್ರಾಸ ಆದಂಗ ಆಕತಿ. ಮೈ ಸಡ್ಲು ಬಿಟ್ಟು ನನ್ನ ಕೈಯಾಗ ಕೈ ಕೊಡ, ನಾ ಹೆಂಗ್ ಮಾಡೀನಿ ಅನ್ನೋದ ಹರಿಬ್ರಹ್ಮಗೂ ಗೊತ್ತಾಗಂಗಿಲ್ಲ.
ಹಾ ತಡಿ, ಒಳ್ಳೆ ಒಳ್ಳೆ ಮಲೆ ಹಾಕ್ತಾನೀಗ.
ಇಂಜೆಕ್ಷನ್ ನೀ ನಿಧಾನ ಮಾಡ್ಬೇಕಂತಪ್ಪ. ಮತ್ತ ಮಾಡಿ ತಡಿ, ಸಾವಕಾಶ ಕಚ್ಚನ್ ಚುಚ್ಚು ಗಿಚ್ಚು.
ಹ್ಞೂ
ಯವ್ವಾ ಅಮ್ಮ, ಯವ್ವ ರಾಜು ಮಾಮ, ಏನು ಚಂದ ಕಲ್ತಿಯೋ ಚುಚ್ಚೋದು ಅಂತೀನಿ ನಾನು. ನೀನ ಹಿಂಗ ಚುಸ್ತಿ ಅಂದ್ರ ಏನ ನಿಮ್ಮ ಅಪ್ಪ ಹೆಂಗ ಚುಸ್ತಿರ್ಬೇಡ.
ಒತ್ತಿ ಮಾತಾಡ್ಬೇಡ ನಿಂಗೆ, ನಂದು ನಮ್ಮ ಅಪ್ಪಂದು ಮರ್ಯಾದೆ ಕಳೆದು ಬಿಟ್ಟಿ.
ಹಾ, ಒಟ್ಟ ನಿಮ್ಮ ಅಪ್ಪ ಚಲೋ ಚುಸ್ತಾನ. ನಾನು
ಇವತ್ತಿನ ದಿವಸ ಭಾಳ ಚಲೋ ಐತಿ, ಯಾಕಂದ್ರ ಮೊದಲನೇ ಬೋಣಿಗೆ ನಿನಗ, ಇನ್ನು ಮುಂದೆ ನಮ್ದ
ತಿರುಗ್ತ ಸ್ಟಾರ್ ಅಂದೆ. ಹಾ, ಮತ್ತೆ ಮುಂದೆ ಏನಂದಿ?
ಮುಂದ
ನಾನು ಒಂದು ಮಾತು ಕೇಳ್ಬೇಕನ್ನತಿ ಹೌದಿಲ್ಲ? ಹಾ, ಒಂದ್ ಯಾಕ 100 ಮಾತು ಕೇಳ ನಾನು.
ಅಲ್ಲ ನಿಂಗೆ ನಿನ್ನ ಮ್ಯಾಲ ನಂಗೆ ಕ್ರಶ್ ಆಗಿತ್ತ ಹೋದ ಸಲ ಬಂದಾಗ, ಈ ಸಲ ಹೇಳ್ಬೇಕಂತ ಮಾಡೇನಿ, ಹೇಳ ಬ್ಯಾಡ?
ಹೇಳು, ಪ್ರಪೋಸ್ ಮಾಡ್ಲಿ ನೋಡೋಣ ಹೆಂಗ್ ಮಾಡ್ತಿ. ಮಾಡಕ್ ಬರಲ್ಲ ಮತ್ತೆ ಹೇಳುದು ಈಗರ. ಇದನ್ನ ಯಾರ ಹಿಂದೆ ಹೇಳ್ಕೊಟ್ಟಿದ್ರ ನಾನು ನಿನಗ?
ಇಲ್ಲ
ಸ್ವಂತ ಡೈಲಾಗ್ ಏನ್ ಅಲ್ಲಿ ನಿಂದಿದು
ಇಲ್ಲ, ನಾನ ಅಂಥವೆಲ್ಲ ಇಲ್ಲ ನಮ್ಮ ಕಡೆ. ನಾವ ಏನೋ ಇದ್ರು ನಾವ ರೆಡಿ ಮಾಡೋದು, ನಾವ ಕೊಡೋದು.
ಹಂಗಂತೀಯ? ಅಡ್ಡಿ ಇಲ್ಲ, ನನಗೂ ಹಂಗಾಗಿತ್ತು. ನಿನ್ನ ನೋಡ್ದಾಗಿಂದ ನಾನಂತೂ ಯೂಟ್ಯೂಬ್ದಾಗ ಬರೀ ನಿನ್ನ ನೋಡ್ತಿರ್ತಾನೆ. ಏನು ಜೋಡಿ ಇದು, ಇನ್ನೊಂದ್ ಚೂರು ದಪ್ಪ ಆಗಿದ್ರೆ ಚಂದ ಕಾಣ್ತಿದ್ನಲ್ಲ ಅಂತೇಳಿ ನಾನು ಸರಿ ಸಮಾಜ ಕಾಣ್ತಿದ್ನಲ್ಲ ಅಂತ ಬರೀ ನಾನು ನಿನ್ನ ನೋಡ್ತಿರ್ತೀನಿ.
ಹಂಗಂದ್ರ ಮತ್ತೆ ಯಾಕೆ ತಡ, ತಗೊಂಡ್ಬಿಡು ಒಮ್ಮೆ ನೋಡಿಬಿಡುನು.
ಹೋಗಿ ಹಂಗಾರ.
ಬಾರಿ ಹುಡುಗಿ ಹುಬ್ಳಿ ಧಾರವಾಡ ನೋಡಾಕ, ಬಾರಿ ಹುಡುಗಿ ಹುಬ್ಳಿ ಧಾರವಾಡ ನೋಡಾಕ, ಹುಬ್ಬಳ್ಳಿ ಲಾಜ್ನಾಗ ವಸ್ತಿ ಮಾಡಾಕ, ಹುಬ್ಬಳ್ಳಿ ಲಾಜ್ನಾಗ ವಸ್ತಿ ಮಾಡಾಕ.
ಹುಲಿ ಮಾವ ಹುಬ್ಳಿ ಧಾರವಾಡ ನೋಡಕ, ಹುಲಿ ಮಾವ ಹುಬ್ಳಿ ಧಾರವಾಡ ನೋಡಕ, ಬಂಡವಾಳ ಲಾಡ್ಜ್ನಾಗ ವಸ್ತಿ ಮಾಡಕ, ಹುಬ್ಬಳ್ಳಿ ಲಾಡ್ಜ್ನಾಗ ವಸ್ತಿ ಮಾಡಕ.
ಗೊತ್ತಾತ ಹುಡುಗಿ ನಿನ್ನ ಸಿರಿಗತ್ತ ಐತಿ ನನಗ ನಿನ್ನಗತ್ತ ತಾತ ಹುಡುಗಿ ನಿನ್ನ ಸಿರಿಗತ್ತೈತಿ ನನಗ ನಿನ್ನಗತ್ತ. ನಾಚಿಗೆ ಎಂದು ಮರೆತಂಗಾತ ಸೀರಿ ಆಟ ಗಿಡದಂಗ, ನಾಚಿಗೆ ಎಂದು ಮರೆತಂಗಾತ ಸೀರಿ ಆಟ ಗಿಡದಂಗಾತ, ಬನ್ನ ಹೊಸಬ್ಯಾಡ ನೀ ಪೋರಿಯೇ. ಹುಬ್ಬಳ್ಳಿ ಧಾರವಾಡ ವಸ್ತಿ ಮಾಡಾಕ, ಹುಬ್ಬಳ್ಳಿ ಲಾಜಿನಾಗ ವಸ್ತಿ ಮಾಡಾಕ.
ಒಲಿ ಮಾವ ಹುಬ್ಳಿ ಧಾರವಾಡ ನೋಡಕ, ಒಲಿ ಮಾವ ಹುಬ್ಳಿ ಧಾರವಾಡ ನೋಡಕ, ಹುಬ್ಬಳ್ಳಿ ಲಾಡ್ಜ್ನಾಗ ವಸ್ತಿ ಮಾಡಕ, ಹುಬ್ಬಳ್ಳಿ ಲಾಡ್ಜ್ನಾಗ ವಸ್ತಿ ಮಾಡಕ.
ಬಾರಿ ಹುಡುಗಿ ಹುಬ್ಳಿ ಧಾರವಾಡ ನೋಡಾಕ, ಲಾಜಿನಾಗ ವಸ್ತಿ ಮಾಡಾಕ, ಲಾಜಿನಾಗ ವಸ್ತಿ ಮಾಡಾಕ. ಲಾ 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 ಲಾ.
ನೋಡ್ ರಾಜು ಮಾಮ, ನನಗೆ ವಾರಕ್ಕೊಮ್ಮೆ ಅವಾಗ ಅವಾಗ ಜ್ವರ ಬರ್ತಿರ್ತಾವ. ನೀನ್ ಬಂದು ವಾರಕ್ಕೆ 2 ಸಲ ನಾನು ನೋಡ್ಬೇಕು, ನೋಡ್ತಿಲ್ಲ?
ನೋಡ್ತಾನೆ ನಿಂಗೆ, ನೀನು ಬಿಟ್ಟು ಮತ್ತಾರನ್ನ ನೋಡ್ಲಿ ನಾನು?
ಹಂಗಂತೀಯ?
ಏನ ನಿಂಗೆ ವಾರದಾಗ ಒಂದ್ ಎರಡ್ ಸಲ ಬಂದ್ ಮಾಡಿ ಹೋಗಂತಂದು ಈ ತಗಲಬಾಜಿ ಡಾಕ್ಟರ್ಗೆ ಹೇಳಕತ್ತಿಯಲ್ಲ, ಏನ್ ವಿಷಯ?
ಯಾಕಪ್ಪ ಮಗನ ತಗಲ್ ಬಾಜಿ ಅಣ್ಣ ಆತಿಯಲ್ಲ, ಬಗಲಾಗ ಹಲ್ಲಗಿಲ್ಲ ಬಂದವನ ಮಗನ?
ಹಲ್ಲು ಬಂದಿರೋದು ನನಗಲ್ಲಲೇ ಅವಿವೇಕಿ, ನಿನಗ. ನಿಮ್ಮವ್ವ ಒಬ್ಬ ಒಳ್ಳೆ ವ್ಯಕ್ತಿ ಆಲಿ ಅಂತೇಳಿ ಡಾಕ್ಟರ್ಕಿ ಕಲಿಸಿದ್ರ ನೀ ನೋಡಿದ್ರ ಹುಡುಗ್ಯಾರನ್ನ ಬೆನ್ನ ಹತ್ತಿ ಕಳ್ಳಿ ಸಾಲ್ ಬೇಲಿ ಸಾಲ್ ತಿರುಗತಿಯಲ್ಲಲೇ ಮಗನ.
ನೀ ಏನ್ ಹಗರಿಲ್ಲಪ್ಪ ಮಗನ, ನೀನ ಎಣ್ಣೆ ಮಾರ್ತಿ ಅಂತೇಳಿ ಊರಾಗ ಬಂದ್ರ ಎಲ್ಲಿ ಹೆಂಗಸರು ಅಲ್ಲಿ ಹೋಗಿ ತೆಗೀರಿ ನಿಮ್ಮ ಡಬ್ಬ ಹಾಕ್ತಾನೆ ನಾನು ಎಣ್ಣೆ ಅಂತೀಯಲ್ಲಪ್ಪ ಮಗನ.
ನೀ ಏನು ಸಾಚಾವಂತಲೇ ಮಗನ, ಒಂದ್ ಉದ್ದನ ಸೂಜಿ ಹೊಡ್ಕೊಂಡೆ ಅದ್ರಾಗ ನೀರ್ ಹಾಕೊಂಡೆ ನಿಮ್ ಮೆತ್ತನ ಜಾಗ ನೋಡಿ ಮೆತ್ತಗೈತ್ರಿ ನಿಮ್ಮದಂತೇಳಿ ಇಟ್ಟು ತಕೊಂಡ್ ಬಿಡ್ತಾನ್ರಿ ಈ ಮಗ. ಕಮ್ಮಿ ಇಲ್ರಿ ಇವ.
ಲೇ ಮಗನ, ಏನೇನಾರು ಹೇಳ್ತೀಯ? ಇವತ್ತ ನೀ ಇರ್ಬೇಕ ಇಲ್ಲ ನಾ ಇರ್ಬೇಕ?
ಹಾಗೆ ಬಿಡ್ಲಿ ಬಾರೋ ಮಗನ.
ಸಮಾಧಾನ ಸಮಾಧಾನ. ಏಯ್, ಏನಾಗೈತ ನಿಮಗ? ಪಿಕ್ನಾಸ್ಗಳ ಒಯ್ದೊಂದು ಈ ನಮನಿ ಜಗಳ ಮಾಡಕತ್ತೀರಿ ಅಂತೀನಿ ನಾನು. ಅದೇನಂತಾರಲ್ಲ, ಇಬ್ಬರು ಜಗಳ ಮೂರನೇದವನಿಗೆ ಲಾಭ ಅನ್ನಂಗ ನೀವೇ ನಮನಿ ಜಗಳ ಆಡಿದ್ರೆ ಹೆಂಗ ಅಂತೀನಿ ನಾನು. ನಿಮಗಲ್ಲ ಯಪ್ಪ, ನೀವು ಇದಕ್ಕೆ ಸಂಬಂಧ ಇಲ್ಲ. ಏ ಹಿಂಗೊಂದು ಮಾತು ಹೇಳಿ, ಆ ತಗ್ಗಿನ ಮನೆ ಹನುಮ ಓದಾಳಲ್ಲ, ಆಕೆಗೆ ಹೆರಿಗೆ ಬಾನ್ ಬಂದ್ಬಿಟ್ಟತ್, ಬೆಳಗ್ಗಿಂದ ಹೊಯ್ಕೊಳತ್ತಳ, ಹೋಗಿ ಪಟ್ನೆ ನೋಡೋಗ್ ನೀ.
ಸುಳ್ಳು ಹೇಳ್ಬಾರ್ದು ನಿಂಗೆ, ಸುಳ್ಳು ಹೇಳಿದಿ ಅವನ್ ಜೋಡಿ ನಿನಗೂ ಕೈ ತಗೋಬೇಕಾಕತ್ ನೋಡು ಮತ್ತ.
ಸುಳ್ಳು ಅಂದ್ರೆ ಒಟ್ಟ ಗೊತ್ತಿಲ್ಲ, ಸತ್ಯ ಹರಿಶ್ಚಂದ್ರನ ಕೊನೆ ತುಣುಕಿನ ಪೆಣಕಿ ನಾನು. ಹಿಂಗೊಂದು ಹೇಳ, ಏಯ್ ನಿಜಾನ ದೇವ್ರಾಣಿಗೂ ನಿನ್ನಾಣಿಗೂ ಸತ್ಯನು.
ಹೆಣ್ಮಕ್ಳಿಗೆ ಕಷ್ಟ ಆಕತ್ತಂದ್ರ ನನಗ ತಡ್ಕೊಳಕ್ ಆಗಂಗಿಲ್ಲ ನಿಂಗೆ.
ಹೆಣ್ಣುಗಳ ನಿಂದು, ಹೆಣ್ಣುಗಳ ನಿಂದು.
ಅದ್ರ ಸಂಬಂಧ ಇದೊಮ್ಮೆ ಹೋಗಿ ಬರ್ತಾನೆ ಲೇ ಮಗನ, ಇನ್ನೊಂದು ಪ್ರವೇಶದಾಗ ಸಿಗತಿಯಲ್ಲ ನಿನ್ನ ನೋಡ್ಕೊಂತಲ್ಲೇ ಬಿಡುದಿಲ್ಲ ಮಗನ ನಿನ್ನ.
ಚೀ ರಾಜ
ಹೋಗ್ಲಿ ಹೋಗ, ಏನ್ ದೊಡ್ಡ ಪೈಲ್ವಾನಿವ, ಹೋಗ್ಲಿ.
ರಾಜ.
ಯಾವ ಊರವ್ ನೀನು?
ಏ ಯಾಕಂಗ್ ಮಾಡಕತ್ತೀಯ ಮಾವ ನೀನು? ನನಗ ಆರಾಮಿದ್ದಿದ್ದಿಲ್ಲ, ಸ್ವಲ್ಪ ಜ್ವರ ಬಂದಂಗ ಆಗಿದ್ವಾ, ಅದಕ್ಕೆ ಅವನಂತಲೇ ಇಂಜೆಕ್ಷನ್ ಮಾಡಿಸ್ಕೊಳಕತ್ತಿದ್ದೆ. ಇಲ್ಲಿ ಕೇಳ, ಇಂಜೆಕ್ಷನ್ ಮಾಡಿಸ್ಕೊಳಕತ್ತಿದ್ದೆ. ಅವ ಸಟಕನ ಜೀಪ್ಸ್ ತೆಗ್ದವನ, ಟ್ಯೂಬ್ನಾಗ ಏರ್ಸ್ಕೊಂಡವನ, ನಿಂದು ಎತ್ತು ಅಂದ, ನಾ ಎತ್ತಿ ಬಿಟ್ಟೆ, ಚುಚ್ಚಿ ಬಿಟ್ಟೆ.
ನೀ ಏನ್ ಎತ್ತಿದಿ, ಅವ ಏನ್ ಮಾಡಿದ್ನಲ್ಲಿ ಏನಿಂಗಿ?
ಯಾಕಂಗ ಗಾಬ್ರಿ ಅಕ್ಕಿಯೋ? ಅಯ್ಯೋ ಮಾರಯ್ಯ, ಹಂಗಲ್ಲೋ. ಬ್ಯಾಗಿಂದ ಹಿಂಗೆ ಜೀಪ್ಸ್ ತೆಗದ, ಒಳಗೆ ಹಿಂಗ ಟ್ಯೂಬ್ ತೆಗದ, ಬಿಸಿನೀರ್ಲೆ ಸೊಂಕು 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 ಮಾಡಿ ಹೊರಗೆ ಪಿಸುಕು ಮಾಡಿ ಬಿಳೆ ಎಣ್ಣೆ ಹಿಂಗೆ ಏರಿಸ್ಕೊಂಡ. ನಾನು ಸ್ವಲ್ಪ ಬ್ಲೌಸ್ ಹಿಂಗೆ ಮ್ಯಾಲೆ ಎತ್ತಿದೆ, ಕಚ್ಚಕನ ಚುಚ್ಚಿದ. ಹಂಗೆ ಹೇಳ್ದೆ ನಾನು.
ಮತ್ ಹಿಂಗ ಹೇಳ, ನೀ ಎತ್ತಿದಿ ಅವ ಮಾಡಿದ ಅಂದ ಕೂಡ್ಲೆ ನಾ ಎಲ್ಲೇ ಬ್ಯಾರೆ ಇಂಜೆಕ್ಷನ್ ಕೊಟ್ಟನ ಬಿಡ ಅಂತ ಭಾಳ ಗಾಬರಿನೇ ಆಗಿದ್ ನೋಡ್ ಹುಡುಗಿ.
ಏನು ಮಾತಾಡ್ತೀಯ ಮಾವ, ಏನು ಮಾತಾಡ್ತಿ? ಯಾ ನಾಯಿಗೆ ಯಾ ರೊಟ್ಟಿ ಕೊಡ್ಬೇಕು, ಯಾ ನಾಯಿಗೆ ಯಾ ರೊಟ್ಟಿ ಕೊಡಬಾರ್ದು ನನಗೆ ಗೊತ್ತಿಲ್ಲ. ನಿಂಗೊಂದು ಮಾತು ಹೇಳ, ಈ ರೊಟ್ಟಿ ಏನಿದ್ರು ಈ ಮಾವನ ಬಾಯಿಗೆ.
ಆದ್ರೂ ಈಗಿನ ಕಾಲದಾಗ ಹುಡುಗ್ಯಾರ ನಂಬುದು ಭಾಳ ಅಂದ್ರೆ ಭಾಳ ಕಷ್ಟ ಐತೆ ನಿಂಗಿ. ಯಾವ ಹುಡುಗಿ ನಂಬಬೇಕು ಯಾವ ಹುಡುಗಿ ಬಿಡ್ಬೇಕು ಅನ್ನೋದು ಒಂದು ಗೊತ್ತಾಗೋದಿಲ್ಲ ನೋಡ.
ಏಯ್, ಯಾರ ಬಗ್ಗೆ ಹೇಳಿ ನೀನು, ಆದ್ರೆ ನನ್ನ ಬಗ್ಗೆ ಮಾತ್ರ ಹೇಳಕ್ ಹೋಗ್ಬೇಡ. ಎಲ್ಲ ಹೆಣ್ಮಕ್ಳ ಲಿಸ್ಟಿಗೆ ನೀನು ನನ್ನ ಸೇರ್ಸಕತ್ತಿ, ನಾನು ಮಾತ್ರ ಅಂತಕ್ಕೆಲ್ಲ. ಒಂದು ಸರಿ ಒಬ್ಬನ ಲವ್ ಮಾಡ್ತೀನಿ ಅಂತ ಡಿಸೈಡ್ ಆದ್ಮೇಲೆ, ಈ ವಿಷಯದ ಬಗ್ಗೆ ವಿಜಿಗೆ ಭಾಳ ಗೊತ್ತೈತಿ. 5 ವರ್ಷದಿಂದ ಒಬ್ಬನ್ನ ಲವ್ ಮಾಡಕತ್ತೀನಿ ನಾನು. ಏನು ಅವ ಬಿಟ್ಟು ಹೋಗಿ ಹಾಳಾಗಿ ಬೇರೆಕ್ಕೆ ಜೋಡಿದ್ರು ನಾ ಅವನ್ನ ಲವ್ ಮಾಡ್ತೀನಿ. ನನ್ನ ಪ್ರೀತಿ ಬಹಳ ಪವಿತ್ರವಾದದ್ದು. ಒಂದು ಸರಿ ಮನಸ್ಸು ಕೊಟ್ಟೆ ಅಂತ ಇಟ್ಕೋ, ಅಪ್ಪ ಅಂದ್ರೆ ಬೇರೆದವ್ರನ್ನ ತಿರುಗಿ ನೋಡೋ ಮಾತೇ ಇಲ್ಲ.
ನೀ ಎಷ್ಟು ಭರವಸೆ ಕೊಟ್ಟಿ ಅಂದ್ರೆ ನಾನು ನಿನ್ನ ನಂಬ್ತೇನೆ ನಿಂಗೆ. ಮೊನ್ನೆ ರಾತ್ರಿ ನಾನು ನಿಮ್ಮ ಮನೆಗೆ ಬಂದಿದ್ನಲ್ಲ, ಈ ಕಡೆ ಗ್ವಾಡಿಗೆ ಒಂದ್ ನಮೂನಿ ಏನ ಮುಳ್ಳು ಚುಚ್ಚದಂಗ ಆತಲ್ಲ, ಏನಲ್ಲಿ ಏನಿಂಗಿ ಅದು?
ಅದ ನಮ್ದು ಮೊದಲ ನೆರ್ಕಿ ಮನಿ ನೋಡು, ಬರೀ ಕಡ್ಡಿನ ಎದ್ದಿರ್ತಾವು. ಅದ ಮತ್ತೆ ಒಂದ್ ಸ್ವಲ್ಪ ಚಂದ ಕಾಣ್ಲಿ ಅಂತಂದು ಹುಲ್ಲು ಹಾಕಿವಿ ಅದ್ರ ಮೇಲೆ. ಅದ ಸನಿಗೆ ಚುಚ್ಚಿರ್ಬೇಕ. ಫಸ್ಟ್ ಟೈಮ್ ಬಂದಿಯಲ್ಲ, ಅದಕ್ಕೆ ಚುಚ್ಚೈತಿ. ನೆಕ್ಸ್ಟ್ ಟೈಮ್ ಬಾ, ಸರಿ ಆಗತ್ತೆ.
ಮಸ್ತ್ ಐತೆ ನಿಂಗಿ, ಆದ್ರೂ ಚಪ್ರದ ಮನಿ ಅಂತೇಳಿ ಒಳಗ್ ಕಾಲಿಟ್ಗುಡ್ಲೆ ಒಂದು ನಮೂನಿ ಬೆಂಕ್ಯಾಗ ಕಾಲಿಟ್ಟಂಗ ಆತಲಿ. ಹೊರಗೆ ಓಡಿ ಬರ್ಲೇನ ಅನ್ನುವಷ್ಟು ತ್ರಾಸಾಗಿತ್ತ.
ಅಯ್ಯ
ಆದ್ರೂ ನಿನ್ ಕಾಟಕ್ಕ ಸುಮ್ಮನ ಕುಂತಿದ್ದೆ.
ಅಲ್ಲ, ಫಸ್ಟ್ ಟೈಮ್ ಬಂದಿಲ್ಲ, ಅದಕ್ಕೆ ಹಂಗಾಗೈತಿ. ಈ ಸರಿ ಬಾ, ಮಸ್ತ್ ಮಸ್ತ್ ಅನಸ್ತೈತಿ ನಿನಗ. ಏ ಇಲ್ಲಿ ನಿಂತ್ಕೊಂಡು ಮಾತಾಡಿದ್ರಾಗ ಏನೈತಿ? ಸೀದಾ ಮನಿಗೆ ಹೋಗೋನು, ಒಳ್ಳೆ ಊಟ ಮಾಡೋನು, ಅದ್ರ ಜೊತೆಗೆ ಉಪ್ಪಿನಕಾಯಿ ನೆಕ್ಕೋನು.
ಹೌದು, ನಿಂಗೆ ಊಟಕ್ಕೆ ಉಪ್ಪಿನಕಾಯಿ ಬೇಕಾ?
ಹೌದಿಲ್ಲ?
ಈಗ ಹೋಗೋಣ ನೆಕ್ಸ್ಟ್
ಬೇಕಲ್ಲ, ತಿಂದ ಒಳ್ಳೆ ಗಾದೆ ಹಾಸ್ತಾನಿ ಮಕ್ಕೊಂಡು ಆಮೇಲೆ
ಅದ ಈಗ ಹೋಗಿ ಮತ್ತೆ ನೆಕ್ಸ್ಟ್ ಪ್ರವೇಶಕ್ಕೆ ಬರೋಣ.
ಹಂಗಂತ್ಯ. ಇದ ಖುಷಿಯಾಗ ಒಂದು ಹೋಗೋದ್ ಬಿಡೋಣ.
ಹಾಂ.
ಹಾ
ಕೆಂಪನ ಹೆಣ್ಣಿಕಿ ನೆಪ್ಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ.
ಹುಡುಗಿ ಹುಚ್ಚಾಗುವಂಗ ಒಂದು ಬಗಿ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರ್ತವ ಕೂದಲ. ನಾ ಬರತೇನಂದರ ತೆರೆದಿಟ್ಟಿರತಳ ಇವರ ಮನಿಯ ಬಾಗಿಲ. ಕೆಂಪನ ಹೆಣ್ಣಿಕಿ ನೆಪ್ಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರಸವ ಕೂದಲ. ನೆನಪೈತಿ ಸಣ್ಣಂಗ ಲವ್ ಸ್ಟೋರಿ, ಮನಸ ಕದ್ದಾಳ ಈ ಚೋರಿ. ಗೆಜ್ಜೆ ಕಟಕೊಂಡ ಹೆಜ್ಜೆಯ ಇಡತಾಳ ನೆಲ ಅನ್ನುವಂಗ ಸೋಸ್ವಾರಿ. ಬಡಿವಾರ ಮಾಡ್ತಾಳ ಭರ್ಜೇರಿ, ಗುಣದಾಗ ಅಪ್ಪಟ ಬಂಗಾರರಿ. ಬಂಗಾರ ವರ್ಣ ಸಿಂಗಾರಕ್ಕೇನು ಕಡಿಮೆ ಇಲ್ಲದಂಗ ಬೆಳೆದಾಳರಿ. ಗದ್ದ ನೋಡಿದರ ಗದ್ದ ನೋಡಿದರ ಮುದ್ದಾಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡಲಿ. ಕೆಂಪಾನ ಹೆಣ್ಣಿಕಿ ನೆಪ್ಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರತವ ಕೂದಲ.
ಬಾ, ಮನಿಗೆ ಹೋಗೋಣ. ಅಲ್ಲೆಲ್ಲ ನಮ್ಮ ಮನಿಗೆ ಬಾ.